ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ತುಚ್ಛವಾಗಿ ಮಾತನಾಡಿರುವುದನ್ನು ಮಾಧ್ಯಮದ ಮೂಲಕ ಇಡೀ ದೇಶವೇ ಗಮನಿಸುತ್ತಿದೆ. ಅಂದು ಸಂಸತ್ತಿನಲ್ಲಿ ಪ್ರತಿಭಟನೆ ಕೂಡ ನಡೆಸಲಾಗಿದ್ದು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ಸಾರ್ವಜನಿಕವಾಗಿ ಕ್ಷಮೆ ಕೇಳಿ ಅವರ ರಾಜೀನಾಮೆ ಪಡೆಯಬೇಕೆಂದು ಲೋಕಸಭಾ ಸದಸ್ಯ ಶ್ರೇಯಸ್ ಎಂ ಪಟೇಲ್ ಒತ್ತಾಯಿಸಿದರು. ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅವರ ದರ್ಪ, ದೌರ್ಜನ್ಯ ಎಲ್ಲವೂ ಅನೇಕರಿಗೆ ಗೊತ್ತಿದ್ದು, ಸಂವಿಧಾನ ಶಿಲ್ಪಿ ಪರವಾಗಿ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಗೆ ಸಂಸತ್ ಪ್ರವೇಶಕ್ಕೆ ತಡೆ ಮಾಡಿದ್ದಾರೆ. ಇದನ್ನು ಎಲ್ಲರೂ ಖಂಡಿಸುತ್ತೇವೆ. ಪ್ರಧಾನಿಗಳು ಕೂಡಲೇ ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಬೇಕು. ಈ ಬಗ್ಗೆ ಒಂದು ಕ್ಷಮೆ ಕೇಳದೇ ಇರುವುದು ವಿಷಾದನೀಯ ಸಂಗತಿ. ಅಮಿತ್ ಶಾ ಅವರ ರಾಜೀನಾಮೆ ಪಡೆಯದಿದ್ದರೆ ಕಾಂಗ್ರೆಸ್ ಪಕ್ಷದಿಂದ ದೇಶಾದ್ಯಂತ ಹೋರಾಟ ನಡೆಸುವ ನಿಟ್ಟಿನಲ್ಲಿ ಹಿರಿಯ ಮುಖಂಡರೆಲ್ಲ ತೀರ್ಮಾನ ಕೈಗೊಂಡಿದ್ದು, ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಲು ಕೇಂದ್ರದ ನಾಯಕರು ಗಡುವು ನೀಡಿದ್ದು, ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದರೆ ಕಾಂಗ್ರೆಸ್ ಪಕ್ಷದಿಂದ ಹೋರಾಟವನ್ನು ನಡೆಸಲಾಗುವುದೆಂದರು. ಬಿಜೆಪಿ ಮುಖಂಡ ಸಿಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಕುರಿತು ಪ್ರತಿಕ್ರಿಯಿಸಿ, ಅವರಿಗೂ ಕೂಡ ತಾಯಿ ಮಡದಿ ಇದ್ದಾರೆ. ಸದನದಲ್ಲಿ ಆ ರೀತಿ ಪದ ಬಳಕೆ ಮಾಡುವುದು ಸರಿಯಲ್ಲ. ಅವರು ಮಾತನಾಡಿರುವ ಪದದ ಬಗ್ಗೆ ಅವರ ಪಕ್ಷದಲ್ಲಿರುವವರಿಗೆ ವಿರೋಧ ಇದೆ. ಈಗಾಗಲೇ ಪ್ರಕರಣವನ್ನು ಸಿಐಡಿಗೆ ವಹಿಸಿದ್ದು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿದೆ ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಎಚ್ ಲಕ್ಷ್ಮಣ್, ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ, ತಾರಾಚಂದನ್, ಪ್ರಸನ್ನಕುಮಾರ್, ಹುಡಾ ಮಾಜಿ ಅಧ್ಯಕ್ಷ ಕೃಷ್ಣಕುಮಾರ್, ಆರಿಫ್, ಮಂಜುನಾಥ್ ಶರ್ಮಾ ಹಾಗೂ ಇತರರು ಉಪಸ್ಥಿತರಿದ್ದರು.
ಅವ್ರು ಏನ್ ಮಾತಾಡಿದ್ದಾರೆ, ನಮ್ಮ ಘನ ಸರ್ಕಾರದ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮಾತಾಡಿರೋ ಬಗ್ಗೆನೂ ನಾನು ಇವತ್ತು ಮಾತಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಏನ್ ಅಭಿವೃದ್ಧಿ ಶೂನ್ಯ ಅಂತ ಹೇಳಿದ್ದಾರೆ, ಅವ್ರು ಏನೇನ್ ಅಭಿವೃದ್ಧಿ ಮಾಡಿದ್ದಾರೆ, ಈಗ ಮಂತ್ರಿಯಾಗಿ 6 ತಿಂಗಳಾಗಿದ್ದಾರೆ, ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅಂತ ನಾನು ಒಂದು ಕೇಳ್ತೀನಿ. ಜೊತೆಗೆ ಅವರು ಮಾತಾಡಿರುವಂತಹ ಒಂದು ಆ ಭಾಷೆ ಏನಿದೆ, ಆ ಭಾಷೆ ನಾನು ಉಪಯೋಗಿಸಕ್ ನನಗೆ ಇಷ್ಟಪಡಲ್ಲ. ಒಂದು ವಿರುದ್ಧವಾದಂತಹ ಪದನ ನಮ್ಮ DCM ಅವ್ರಿಗೆ ಬಳಸಿದ್ದಾರೆ. ಅವರು ಸಿಡಿ ಹಂಚಿ ಮಾಡಿರುವಂತಹ ಕೆಲಸ ಅಂತ. ಇದನ್ನ ಖಂಡಿತವಾಗಿಯೂ ಆ ಪದನ ಅವ್ರು ಹಿಂಪಡಿಬೇಕು. ಅವ್ರು ಮಾತಾಡಿರುವಂತಹ ಮಾತಿದೆಯಲ್ಲ, ಅದನ್ನ ನಾವೆಲ್ಲ ಖಂಡಿಸ್ತೀವಿ. ಒಬ್ಬ ಗೌರವಾನ್ವಿತ ಸಚಿವರಾಗಿ ಗೌರವಯುತವಾಗಿ ಬಂದು ನಡ್ಕೊಂಡು ಹೋಗುವಂತ ಕೆಲಸವನ್ನ ಅವ್ರು ಮಾಡ್ಬೇಕು. ಜಿಲ್ಲೆ ಅಭಿವೃದ್ಧಿಗೆ ನಾವೆಲ್ಲ ಒಟ್ಟು ಕೈ ಜೋಡಿಸಿ ಕೆಲಸ ಮಾಡುವಂತ ಕೆಲಸವನ್ನ ನಾವು ನಮ್ನೆಲ್ಲ ಒಟ್ಟಿಗೆ ತಗೊಂಡೋಗಿ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋದಾಗಿರ್ಬೋದು, ಅಭಿವೃದ್ಧಿ ಬಗ್ಗೆ ಮಾತಾಡೋದಾಗಿರ್ಬೋದು, ಅದು ಮಾತಾಡುವ ತರವಲ್ಲ. ಈಗ ಸಿಡಿ ಅನ್ನೋದು ಸುದ್ದಿಗೆ ಹೋದ್ರೆ ಎಲ್ಲೆಲ್ಲೋ ಹೋಗ್ತದೆ ಮಾತದು. ಅದಾದ್ರೆ ನನಗೆ ಆ ವಿಷಯ ಮಾತಾಡಕ್ ಇಷ್ಟ ಇಲ್ಲ. ಇನ್ನೂ ಅವ್ರು ಅದನ್ನೇ ಹೇಳ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಅದನ್ನ ಮಾಧ್ಯಮ ಮುಂದೆ ತರಕ್ ನನ್ಗೆ ಇಷ್ಟ ಇಲ್ಲ. ಎಲ್ಲೆಲ್ಲೋ ಹೋಗ್ತದೆ ಮಾತು ನನಗೆ ತೆಗೆದ್ರೆ. ಅದನ್ನ ಅವರು ಎಚ್ಚರಿಕೆಯಿಂದ ಮಾತಾಡ್ಬೇಕಾಗ್ತಿತ್ತು ನಿನ್ನೆ. ಖಂಡಿತವಾಗ್ಲೂ ಅವರು ಜಿಲ್ಲೆಗೆ ಮೊದಲನೇದಾಗಿ ಸಚಿವರಾಗಿ ಇನ್ನೊಬ್ಬ ಸಚಿವರು ಕರ್ಕೊಂಡ್ ಬಂದಾಗ ಈ ಮಾತಾಡ್ತಾರೆ ಅಂತ ನಾವ್ ಯಾರು ಅನ್ಕೊಂಡಿಲ್ಲ. ಅದು ಎಕ್ಸೆಪ್ಟ್ ನಾವು ಅನ್ಕೊಂಡಿರ್ಲಿಲ್ಲ. ಆ ಮಾತ್ ಮಾತಾಡಿದರೆ ಅದಕ್ಕೂ ಸಹ ನಾನು ಮಾಧ್ಯಮ ಮುಖಾಂತರ ವಿವರಣೆ ಕೊಡ್ತಿದ್ದೀನಿ. ಅವ್ರು ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಜಿಲ್ಲೆಗೆ ಅನ್ನೋದು ಅವರು ಒಂದು ಶ್ವೇತಪತ್ರ ಹೊರಡಿಸ್ಲಿ. ನಾವು ಪುಟ್ಟಸ್ವಾಮಿ ಗೌಡ್ರು, ಶ್ರೀಕಂಠ ಅವ್ರ ಕಾಲದಿಂದ ಏನೇನ್ ಜಿಲ್ಲೆಗೆ ಅಭಿವೃದ್ಧಿ ಮಾಡಿದ್ದೀವಿ, ಗುರುತದ ಏನೇನ್ ಅಭಿವೃದ್ಧಿ ಮಾಡಿದ್ವಿ ಅಂತ ನಾವು ಒಂದು ಶ್ವೇತ ಪತ್ರ ಹೊರಡಿಸ್ತೀವಿ. ಅದ್ರ ಮುಖಾಂತರ ಯಾಕೆ ಅವರು ಮಾಡಬಾರ್ದು?